ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ಊರಿಗೆ ಬಂದು 11 ದಿನ ಆಯಿತು. ಈ 11 ದಿನದಲ್ಲಿ ಬರೀ ನಾಲ್ಕೇ ನಾಲ್ಕು ದಿನ ಕರೆಕ್ಟಾಗಿ ಕೆಲಸ ಮಾಡೋಕ್ಕಾಗಿರೋದು. ಇನ್ನು ಮಿಕ್ಕಿದ ದಿನ ಎಲ್ಲ ಬರೀ ಅಲ್ಲಿ ಇಲ್ಲಿ ಸುತ್ತಾಡೋದು ಓಡಾಡೋದ್ರಲ್ಲೇ ಕಳೆದೋಗೈತೆ. ನಾಳೆಯಿಂದಲಾದರೂ ಕರೆಕ್ಟಾಗಿ ಕೆಲಸ ಮಾಡಬೇಕು. ಇನ್ನು ಇವತ್ತು ಅಷ್ಟೇ, ಇವು ಬಾಚಳಿಲಿದ್ದೀನಿ. ಇಲ್ಲಿಂದ ನಮ್ಮ ಊರಿಗೆ ಹೋಗೋದ್ರೊಳಗೆ ಸಂಜೆ ಆಗೋಗುತ್ತೆ, ಬಸ್ನೆಲ್ಲ ಕಾಯ್ದು. ಅದಕ್ಕೆ ಜಾಸ್ತಿ ಏನು ವೀಡಿಯೋ ಮಾಡಲ್ಲ. ಇವತ್ತು ಇದೊಂದು ಮನೆ ಒಳಗಡೆ ಏನಿದೆ ಅಂತ ತೋರಿಸ್ತೀನಿ. ಇನ್ನು ಇವತ್ತಿಗೆ ಜಾಸ್ತಿ ವೀಡಿಯೋ ಏನು ಮಾಡೋಕ್ಕೆ ಹೋಗಲ್ಲ. ಇದೊಂದು ಮನೆ ತೋರಿಸ್ಬಿಟ್ಟು ನಾಳೆಯಿಂದ ನೀಟಾಗಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಮನೇನ ಒಂದು ಸತಿ ನೋಡೋಣ. ನೋಡಿ, ಮನೆ ಕಟ್ಟಿದ ಇಸ್ವಿ 1977. ಇನ್ನು 3 ವರ್ಷ ಕಳೆದ್ರೆ 50 ವರ್ಷ ಆಗುತ್ತೆ. ಇದು ಮನೆ ಹಾಲು. ಇದು ನಾವಿಲ್ಲಿದ್ದಾಗ ಮಲಗ್ತಿದ್ದಿದ್ದು ರೂಮು. ಇವಾಗ ಫುಲ್ ಗೋಡನ್ ಥರ ಆಗೋಗ್ಬಿಟ್ಟೈತೆ. ಇದೊಂದು ಕಿಟಿಗೆ ಬಾಗಿಲು ಕ್ಲೋಸ್ ಮಾಡ್ರೆ ಫುಲ್ಲು ಕತ್ಲೆ, ಇಲ್ಲಿ ಎಲ್ಲಿಂದಲೂ ಬೆಳಕು ಬರೋಲ್ಲ. ಇದೊಂದು ರೂಮು. ಇದ್ರ ಪಕ್ಕದಲ್ಲೇ ಅಡುಗೆ ಮನೆ. ಇದು ಅಡುಗೆ ಮನೆ ತೀರಾ ಚಿಕ್ಕದು. ಇದು ಕಿಟಿಗೆ. ಲೈಟ್ ಬೆಳಕಿಲ್ಲ ಅಂದರೆ ಫುಲ್ ಎಲ್ಲ ಕತ್ಲೆ ಕತ್ಲೆ ಕಾಣಿಸುತ್ತೆ. ಇದು ಅಟ್ಟಕ್ಕೆ ಹೋಗೋ ಕೇಣಿ. ಅಟ್ಟದ ಮೇಲೆ ಮನುಷ್ಯರಿಲ್ಲ ಅಂತ ಬಾವಲಿಗಳೆಲ್ಲ ವಾಸ ಮಾಡ್ತಿದ್ದಾವೆ. ಮೊದಲು ಇದ್ರ ಮೇಲೆ ಹತ್ತು ಓಡಾಡಂಗಿತ್ತು, ಇವಾಗ ಏನಾರು ಹತ್ತಿರ ಹಂಗೆ ಕೆಳಗೆ ಹೋಗಿರ್ತೀವಿ. ಫುಲ್ಲೆಲ್ಲ ಗೆದ್ದಲು ತಿಂದೋಗ್ಬಿಟ್ಟೈತೆ. ಇಲ್ಲಿರೋದು ಗೋಡನ್ನು, ಏನಾದರೂ ಮಿಷಿನ್ನು ಐಟಮ್ ಇಡೋದು. ಆ ಕಡೆಯಿಂದ ಓಪನ್ ಮಾಡೋಕ್ಕಾಗಲ್ಲ, ಅದಕ್ಕೆ ಇಲ್ಲಿಂದಲೇ ತೋರಿಸ್ತಿದ್ದೀನಿ. ಒಳಗಡೆ ಹಿಂಗೈತೆ. ಓಪನ್ ಮಾಡೋಕ್ಕಾದ್ರೂ ಬೀಗ ತಂದಿಲ್ಲ ನಾನು ಇವಾಗ.
ಇದೊಂದು ರೂಮ್ಗೆ ಕರೆಕ್ಟಾಗಿ ಬೆಳಕು ಬೀಳ್ತೈತೆ. ಸುಮ್ಮನೆ ಹಿಂಗೆ ಹಿಂದೆ ಐಟಮ್ಗಳು ಇಟ್ಕೊಳ್ಳೋಕ್ಕಷ್ಟೆ. ಇದು ಬತ್ಲು ಮನೆ. ಇದು ರಿನೋವೇಟ್ ಮಾಡಿಸಿದ್ರೆ ಸೂಪರಾಗಿ ಆಗುತ್ತೆ. ಅದೀಗ ಇನ್ನೇನು ಯೂಸ್ ಮಾಡ್ತಿಲ್ವಲ್ಲ ಅಂತ ಸುಮ್ಮನೆ ಹಂಗೆ ಬಿಟ್ಟಿದ್ದಾರೆ. ಇದೇನು ದೊಡ್ಡ ಮನೆ ಅಲ್ಲ, ಇಷ್ಟೇ ಇರೋದಿದು. ಇದು ಮನೆ ಹಟ್ಟಿ. ಇವತ್ತು ವೀಡಿಯೋ ಮಾಡೋದಕ್ಕೆ ಬೇರೆ ಏನೂ ವಿಷಯ ಇರಲಿಲ್ಲ, ಅದಕ್ಕೆ ಅಂತ ಈ ಮನೇನ ತೋರಿಸ್ದೆ. ಇವತ್ತಿನ್ನೇನು ಬರೀ ಬಸ್ಸಲ್ಲಿ ಹೋಗೋದಷ್ಟೇ. ಬಸ್ಸಲ್ಲಿ ಹೋಗೋದ್ರೊಳಗೆ ಸಂಜೆ ಆಗುತ್ತೆ ಊರಿಗೆ. ನಂಗಾಗಿ ಅಲ್ಲೇನು ವೀಡಿಯೋ ಮಾಡಲ್ಲ. ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾಳೆ 12ನೇ ದಿನದ ವೀಡಿಯೋದಿಂದ ಫುಲ್ ಊರಲ್ಲಿ ಏನೇನು ಕೆಲಸ ಮಾಡ್ತೀನಿ ಅದನ್ನು ನೀಟಾಗಿ ವೀಡಿಯೋ ಮಾಡೋಣ ಅಂತ ಇವತ್ತು ಇದನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.